ಹಾಯ್, Mirchi Paaru ಚಾನಲ್ಗೆ ಸುಸ್ವಾಗತ. ಈ ವಿಡಿಯೋ ಮಡಿಕೇರಿ ಟ್ರಿಪ್ದಾಗಿರುತ್ತೆ. ತುಂಬ ಡೀಟೇಲಾಗಿ ವಿಡಿಯೋ ಮಾಡಿದ್ದೀವಿ.
ನೋಡಿ ಎಲ್ಲ.
ನೋಡಿ, ಫಸ್ಟ್ ವಿಸಿಟ್ ಟೆಂಪಲ್.
ಇಳಿದ ತಕ್ಷಣ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಬೆಳಗ್ಗೆ ಬೆಳಗ್ಗೆನೆ.
ಹಾಯ್ ಉಷಾ.
ಯಾರಂತ ಗೊತ್ತಿಲ್ಲ.
ಹಾಯ್ ಶಿವು.
ನೋಡ್ರಿ, ಎಲ್ಲ ಹೆಂಗ್ ನಗ್ತಾ ಇದ್ದಾರೆ ಜೋರ್ ಜೋರಾಗಿ. ನಮ್ಮ ಅಕ್ಕ ಕಿಸ್ತಾ ಇದ್ದಾಳಂತ ಬಾವಾ.
ಲಕ್ಕಿ. ಲಕ್ಕಿ.
ನೋಡ್ರಿ ನೋಡ್ರಿ.
ಹಾಯ್, ಗುಡ್ ಮಾರ್ನಿಂಗ್.
ನಮ್ಮ ಅಕ್ಕ ಇಲ್ಲಿ ಬರ್ತಾಳೆ ಒಬ್ಳೆ ತಿಕ್ಲಿ ಥರ.
ಯೋಗೇಶ್.
ನಾನು ಇಲ್ಲಿ ಬರ್ತಾ ಇದ್ದೀನಿ.
ಏ ಗುಂಡ. ಹಾಯ್ ದಿವ್ಯಾ.
ನಮ್ಮ ಅಜ್ಜಿ. ನೋಡಿ.
ಹಾಯ್ ಭೂಮಿ. ಮಡಿಕೇರಿ ರೀಚ್ ಆಗಿದ್ದೀವಿ.
ಎಷ್ಟು ಚೆನ್ನಾಗಿದೆ. ಬೆಳಗ್ಗೆ ಬೆಳಗ್ಗೆ ಮಡಿಕೇರಿಗೆ ಎಂಟ್ರಿ ಆಗಿದ ತಕ್ಷಣ ಫಸ್ಟ್ ದೇವಸ್ಥಾನಕ್ಕೆ ಹೋಗಿ ಒಂದು ಪಾರ್ಕ್ಗೆ ಹೋಗ್ತಾ ಇದೀವಿ. ತುಂಬ ಚೆನ್ನಾಗಿದೆ.
ಟೆಂಪಲ್ ವಿಸಿಟ್ ಮಾಡಿ ರಾಜ ಸೀಟು ಉದ್ಯಾನವನಕ್ಕೆ ಹೋಗ್ತಾ ಇದ್ದೀವಿ. ಹೇಗಿದೆ ನೋಡಿ. ವಾವ್, ಅಮೇಸಿಂಗ್ ಅಲ್ವಾ?
ಏ, ಡೈನೋಸರಸ್ ಇದೆ. ಅಯ್ಯೋ, ಡೈನೋಸರಸ್. ಆ ಲೋಟಸ್. ಇಲ್ಲಿ ನೋಡಿ, ಹಾವು, ಹೆಬ್ಬಾವು. ಅಯ್ಯೋ, ಅಲ್ಲಿ ನೋಡ್ರಿ, ಅಲ್ಲೊಂದು ರೈನೋಸರಸ್. ಇಲ್ಲಿ ನೋಡಿ, ಇಲ್ಲೊಂದು ಒಂಟೆ, ಮಂಟೆ ರೈನೋಸರಸ್. ಇಲ್ಲಿ ನೋಡಿ, ಚಿ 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 ಚಿ. ಇಲ್ಲಿ ನೋಡಿ ಜಿಂಕೆಗಳು. ಚಿ ಚಿ ಚಿ. ನೋಡಿ ಜಿರಾಫ್, ನವಿಲು ನವಿಲು ನವಿಲು. ನೋಡಿ, I love Coorg.
ಎಲ್ಲರೂ ಪಾರ್ಕ್ ನೋಡಾದ್ಮೇಲೆ ಬೇಗ ರೂಮ್ಗೆ ಹೋಗಿ ರೆಡಿಯಾಗಿ ಟಿಫನ್ ಮಾಡೋಕ್ಕೆ ಬಂದಿರೋ ಜಾಗ ಇದು ಉಡುಪಿ ಗಾರ್ಡನ್.
ಅಣ್ಣ, ಅಕ್ಕ, ನಿನಗೆ ನಾನು ಕೊಟ್ಟೆ ತಾನೆ ಕಾರು? ನೀನು ಯೂಸ್ ಮಾಡಲ್ಲ ಅಂತಂದ್ರೆ ಎತ್ತು ಸಾಕು. ಅದು ಲುಕ್ ಇದು.
ಎಲ್ಲರೂ ಬೇಗ ಬೇಗ ತಿಂಡಿ ತಿಂದು ಹೋಗಿದ್ದೆ ಗ್ಲಾಸ್ ಬ್ರಿಡ್ಜ್ ಹತ್ರ.
ಅದೇ ಏನು ಬಂದೆ ಬ್ಯಾಗ್ ಹಿಡ್ಕೊಂತ ಇದೀನಿ ನಿಮಗೆ.
ನಾವು ಹೋದಾಗ ಗ್ಲಾಸ್ ಬ್ರಿಡ್ಜ್ ಕ್ಲೋಸ್ ಆಗಿತ್ತು. ಸೊ ಕೂರ್ಗ್ ಫ್ಯಾಂಟಸಿ ಫಾರೆಸ್ಟ್ಗೆ ನಾವು ಹೋದ್ವಿ.
ಹಾಂ, ಬನ್ರಿ ಎಲ್ಲ. ಬನ್ನಿ ಬನ್ನಿ, ಎಲ್ಲರೂ ಹಿಡೀರಿ ವಿಡಿಯೋ. ಹ್ಞೂ, ನಡೀರಿ ನಡೀರಿ. ಹಾಂ, ಸಮಾಧಾನ ಸಮಾಧಾನ, ನಿಧಾನಕ್ಕೆ ಬಾ. ಹ್ಞೂ, ಏ ನೋಡು.
ಫುಲ್ ಮಳೆ ಬಿಸಿಲು ಮಳೆ ಬಿಸಿಲು ಚಳಿ ಆ ಥರನೇ ಆಗ್ತಾಯಿತ್ತು ಅಲ್ಲಿ. ಸೊ ಮೆಟ್ಲು ಸ್ಟೆಪ್ ಹತ್ತಕ್ಕೂ ಸ್ವಲ್ಪ ತ್ಯಾವ ತ್ಯಾವ ಇರೋದ್ರಿಂದ ಸ್ವಲ್ಪ ಕಷ್ಟ ಆಗ್ತಾಯಿತ್ತು.
ಅವ್ನು ನಿದ್ದೆ ಮಾಡ್ತಾನೆ ಅಂತ.
ಆಮೇಲೆಲ್ಲ ನಡೀತಾ ನಡೀತಾ ಸ್ವಲ್ಪ ಅಡ್ಜಸ್ಟ್ ಆದ್ವಿ ಅಲ್ಲಿಗೆ.
ನೋಡಿ ಹೆಂಗಿದೆ ಪ್ಲೇಸು. ಬಗಲ್ ಮೇ ಕುಜಲಿ ಕುಜಲಿ. ಅಯ್ಯೋ, ಎಲ್ಲ ಪಕ್ಕೊಂಡು ಪಕ್ಕೊಂಡು ಹೋಗೋ ಥರ ಇದೆ.
ನೋಡಿ ನೋಡಿ, ಎಲ್ಲ ಇಲ್ಲಿ ಫೋಟೋಸ್ ವೀಡಿಯೋಸ್ ಮಾಡ್ಕೊಂತವ್ರೆ. ನಮ್ಮ ಬಾಬಾ ಸ್ಪೀಕರ್ ಇಟ್ಕೊಂಡು ನಿಂತ್ಕೊಂಡವ್ರೆ.
ಇಂಟ್ರೆಸ್ಟಿಂಗ್ ಮತ್ತು ಭಯಂಕರವಾದ ಎಕ್ಸ್ಪೀರಿಯನ್ಸ್ ಆಗುತ್ತೆ ಇಲ್ಲಿ.
ಎಲ್ಲ ಬರ್ತಾ ಇದೀರಾ, ಬನ್ನಿ ಹೋಗೋಣ.
ಯಾರೂ ಮರೆಯೋಕ್ಕಾಗಲ್ಲ ಈ ಎಕ್ಸ್ಪೀರಿಯನ್ಸ್ನ. ನೀವು ನೋಡಿದ್ರೆ ಗೊತ್ತಾಗುತ್ತೆ ಇಷ್ಟೊಂದು ಹಾರರ್ ಆಗಿತ್ತಾ ಅಂತ.
ಬಿಟ್ಟು ಹಾ ನೋಡಿ, ಪಲಾವ್ ಎಲೆ.
ಅದು ಕಾಫಿ.
ಇದಾ? ಇಲ್ಲ, ಏರ್ಲೆ ಕಾಯಿ ಅಂತೆ. ನೀನು ಗೊತ್ತೇ ಇಲ್ಲ ಡೈಲಾಗ್. ಇದು ರೋಸ್ ಬಿಟ್ಟು ನಾನು ಹಂಗೆ ಅನ್ಕೊಂಡೆ, ಬಟ್ ಅದಲ್ಲ ಅಂತ ದಿವ್ಯಾ. ಗಾಂಧಾರಿ ಮೆಣಸಂತೆ. ನೋಡಿ, ಇವಳು ಬರೀ ಪೋಸ್ಟ್ ಕೊಡೋದ್ರಲ್ಲೇ ಇರ್ತಾಳೆ. ನೋಡಿ, ಇವರೆಲ್ಲ ಬರ್ತಾ ಇದ್ದಾರೆ. ಹಾ ನೋಡಿ ನೋಡಿ, ಎಲ್ಲರೂ ಹೇ ಹೇ ಮಾಡ್ರಿ. ಹೇ. ಸದ್ಯ ಬಿಸಿಲೆಲ್ಲ ಹೋಗಿದೆ. ಬೆಳಗ್ಗೆ ಬರ್ಬೇಕಾದ್ರೆ ಮಳೆ ಬರ್ತಿದೆ ಅಂತ ಅನ್ಕೊಂಡು, ಮಳೆ ಬರ್ದಿರಂಗೆ ಬಿಸಿಲು ಬಂದಿದೆ, ಫುಲ್ ಖುಷಿ. ಅದಕ್ಕೆ ಎಲ್ಲರೂ ಒಳ್ಳೆ ಮೂಡಲ್ಲಿದ್ದಾರೆ. ಎಲ್ಲರೂ ಹಾಯ್ ಮಾಡ್ರಿ, ಹಾಯ್ ಹಾಯ್ ಮಾಡ್ರಿ, ಹಾಯ್ ಮಾಡ್ರಿ ಬಾಬಾ, ಹಾಯ್. ನಡ್ರಿ ನಡ್ರಿ ಹೋಗೋಣ. ಅನ್ನೋದು ಎಲ್ಲಿದೆ ಅದು? ಹಂಗಾರೆ ಸಣ್ಣ ಇರೋದೇನೋ. ಹಾ ನೋಡಿ, ಯಾವ್ದೋ ಆರೆಂಜ್ ಬರುತ್ತೆ. ಕಾಫಿ ಅಣ್ಣ, ಇದೆ ಕಾಫಿ ಅಣ್ಣ. ನೀನು ಅವಲ್ಲ ಅಲ್ಲೇ ಕಾಫಿ ಅಂದ್ಬಿಡೆ. ನೋಡಿ, ಹೇ, what is this? ಹಳಸ್ ನನ್ ನೋಡಿ ಹೆಂಗ್ ಬಿಟ್ಟಿದೆ. ಇಲ್ಲಿ ನೋಡಿ, ನಮ್ಮ ಕೈಲಿ ಬರ್ತಾಳೆ ಬಾರೆ. ನೋಡಿ ಇಲ್ಲಿ ನೋಡಿ ನೋಡಿ ಇಲ್ಲಿ ನೋಡಿ ಇಲ್ಲಿ ನೋಡಿ, ಇವಳು ಬರೀ ಪೋಸ್ ಕೊಡೋದು, ಫೋಟೋ ಹೊಡಿಯೋದೇ ಆಗ್ಬಿಡ್ತು. ಕೋಕೋ, ಇದು ಕೋಕೋ ಚಾಕ್ಲೇಟು, ಚಾಕ್ಲೇಟ್ ಚಾಕ್ಲೇಟ್. ಯಾರನ್ನ ಇಡಿಸ್ತೀರಾ? ನೋಡಿ ಹೆಂಗಿದೆ ವೆದರ್, ಚೆನ್ನಾಗಿದೆ. ನಾವು ನಡ್ಕೊಂಡು ಹೋಗ್ತಾ ಇದೀವಿ.
ತುಂಬ ವೆರೈಟಿ ಮರ ಗಿಡಗಳನ್ನ ನೋಡಿದ್ವಿ.
ಕಾಫಿ ಕಾಫಿ ಕಾಫಿ, ಎಲ್ಲಿ ನೋಡಿದರೆ ಕಾಫಿ
ನಮಗಂತೂ ನಡೆದು ನಡೆದು ಟೈಮೇ ಗೊತ್ತಾಗಲಿಲ್ಲ.
ನೋಡಿ.
ಅಷ್ಟೊಂದನಕ ಟೈಮ್ ಸ್ಪೆಂಡ್ ಮಾಡಿದ್ದೀವಿ ಇಲ್ಲಿ ನಾವು. ಅಷ್ಟು ಚೆನ್ನಾಗಿ ಅನ್ನಿಸ್ತಾ ಇತ್ತು. ಎಲ್ಲ ಕಡೆ ಫೋಟೋ ತೊಗೊಳಕ್ಕೆ ಅಲ್ಲಲ್ಲಲ್ಲಿ ಇಂಟ್ರೆಸ್ಟಿಂಗ್ ಥರ ಸೆಟಪ್ ಮಾಡಿದ್ದಾರೆ. ಮಣ್ಣು ಕಲ್ಲುಗಳು, ಏನು ಕಲ್ಲನ್ನೆಲ್ಲ ಕಡಿದು ಅದನ್ನೆಲ್ಲ ತುಂಬ ಸುಂದರವಾಗಿ ಮಾಡಿದ್ದಾರೆ. ನೀವು ಹೋದರೆ ಸಖತ್ತಾಗಿ ಅನಿಸುತ್ತೆ. ಒಂದ್ಸಲಿ ವಿಸಿಟ್ ಮಾಡಿ ಕೂರ್ಗ್ನ. ನಮ್ಮ ಕೂರ್ಗ್ ಸಖತ್ತಾಗಿದೆ. ಅಲ್ಲಿ ನನ್ನ ಕೈಲಿ ಕ್ಯಾಮ್ರಾ ಇಟ್ಕೊಂಡು ಮೇಂಟೈನ್ ಮಾಡೋಕ್ಕಾಗಲ್ಲ ಅಂತ ನನ್ನ ತಂಗಿಗೆ ಹೇಳಿದ್ದೆ. ಸೊ ಅದಕ್ಕೆ ಅವಳೇ ಯೂಟ್ಯೂಬ್ಗೆ ವೀಡಿಯೋ ಮಾಡ್ತಾ ಇರೋದು.
ವಿಡಿಯೋ ಮಾಡ್ತಾ ಇರೋದು ಯೂಟ್ಯೂಬ್ಗೆ. ಹೋಗಮ್ಮ. ಹತ್ತಿ ಹತ್ತಿ ಸುಸ್ತಾಯ್ತು. ಇನ್ನೂ ಎಷ್ಟು ದೂರ ಹತ್ತದು
ಮೇಲಿಂದ ಬೆಟ್ಟದಿಂದ ನೋಡ್ತಾ ಇರೋದಕ್ಕೆ ಎಷ್ಟು ಆಳ ಅಂತ ಅನಿಸುತ್ತೆ. ಎಲ್ಲ ಮರ ಗಿಡದಿಂದ ತುಂಬಿರುತ್ತೆ.
ನೋಡಿ, ಇವರೆಲ್ಲ ಅಷ್ಟು ಇಲ್ಲಿ ಕಾಯ್ತವ್ರೆ, ನಾವು ಹೋಯ್ತೀವಿ
ತುಂಬ ಇಂಟ್ರೆಸ್ಟಿಂಗ್ ಪ್ಲೇಸಸ್ ಅಲ್ಲಿ ಸಿಕ್ತು ನಮಗಂತೂ. ಟೈಟಾನಿಕ್ ಪೋಸ್ ಎಲ್ಲ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು.
ಕೆಳಗಡೆ.
ಇಲ್ಲೇ ಎಷ್ಟು ಭಯಂಕರವಾಗಿ ಅನ್ನಿಸ್ತು ಅಂದರೆ ಆ ಕೇವ್ದು ನೀವೇ ನೋಡಿ.
ಉಚ್ಚಿ ಬಂದೈತೆ ನೋಡಿ ನಮ್ಮ ಟೀಮ್ ಬಂದು.
ಮುಂದೆ ಒಬ್ರು ಲೈಟ್ ಹಾಕ್ರಪ್ಪ.
ಟಾರ್ಚ್ ಹಾಕ್ಬೇಕು ಎಲ್ಲಾರು. ನೋಡಿ, ಕೇವಲ್ಗಡೆ ಹೋಗ್ತಾ ಇದೀವಿ ಇವಾಗ. ನಮ್ಮ ಯೂಟ್ಯೂಬ್ ಫ್ಯಾಮಿಲಿ.
ಆ ಕಂಬ ನೋಡಿ ಭಯ ಪಡ್ಕೊಂಡ್ರ? ಈ ಪಕ್ಕ ಫುಲ್ ಭಯ ಪಡ್ಕೊಂಡ್ಬಿಟ್ರೆ ನಮ್ಗೂ ಭಯ ಪಡಿಸ್ಬಿಟ್ಟವ್ರೆ. ನೋಡ್ರಿ, ಚಿಕ್ಕ ಮಗುನ ಬೇರೆ ಎತ್ಕೊಂಡೈತೆ ಇದೀವಿ. ಅಯ್ಯೋ ದೇವ್ರೆ.
ಲೈಟ್ ಎಲ್ಲಿದೆ?
ಲೈಟ್ ಟಾರ್ಚ್ ಹೋಗ್ಬೇಕು ಅವರು.
ಏ ಭೂಮಿ, ಒಳ್ಳೆ ತಿಂತೀಯ?
ಬೇಕು ಅಂತ ಯಾರು ಮಾಡ್ತಾರೆ? ಬಾಯಿ ಮುಚ್ಕೊಂಡಿರು. ನಡ್ರಿ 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 ನೋಡ್ರಿ, ರಪ್ಪಂತ ಬಿತ್ತು.
ಬೇಗ ಬೇಗ ಹೋಗೋಣ ಬನ್ನಿ, ಬಾರ.
ಸಡನ್ ಅಂತ ಇಲ್ಲಿ ನಾವು ಮಾತಾಡೋದು ಕೂಡ ಏನೂ ಕೇಳಿಸ್ತಾ ಇರಲ್ಲ. ಎಷ್ಟು ಶಾಕ್ ಆಗುತ್ತಂದರೆ ಎಲ್ಲರಿಗೂ ಬೇಗ ಕೇವಿಂದ ಆಚೆ ಹೋಗಬೇಕು, ಬೇಗ ಕೇವಿಂದ ಆಚೆ ಹೋಗ್ಬೇಕಂತ ಎಲ್ಲ ಸ್ಪೀಡಾಗಿ ನಡೆಯೋಕೆ ಶುರು ಮಾಡ್ತೀವಿ. ನನಗಂತೂ ಸಿಕ್ಕಾಪಟ್ಟೆ ಭಯ ಇರುತ್ತೆ. ನಾನು ಭೂಮಿ ಮಾತಾಡ್ಕೊಂಡೇ ಬರ್ತಾ ಇರ್ತೀವಿ, ಆಗಲ್ಲಪ್ಪ ಇಲ್ಲಿ ಬರೋಕ್ಕಾಗಲ್ಲಪ್ಪ ಅಂತ, ಇನ್ನೊಂದ್ಸಲಿ ಬರೋದು ಬೇಡ ಅಂತ ಅನ್ಕೊತೀವಿ.
ಯಾವಾಗ ಭಯ ಆಗ್ತಾ ಇದೆಯಾ? ಹಿಂದೆ ಟಾರ್ಚ್ ಹಾಕ್ರಿ ಕಂಜೂಸ್ಗಳ. ಹಿಂದೆ ನೋಡಿ ನೋಡಿ.
Not even one minute.
ಹುಷಾರು.
Hello ಅಪ್ಪ, ಗುಹೆ ಒಳಗಡೆ ಇದೀವಪ್ಪ, ಮಾಡ್ತೀನಿ ನೀನು.
ನೋಡಿ ನೋಡಿ ಹೆಂಗ್ ಮಾಡ್ತಾರೆ ಆ.
ಹಾ, ಬಂದ್ವಿ ಬಂದ್ವಿ, ಗುಹೆಯಿಂದ ಎಲ್ಲ ಆಚೆ ಬಂದ್ವಿ. ಅಮ್ಮ.
ಮಾಡ್ರಿ ಮಾಡ್ರಿ, ಇಡ್ಲಿ ವಡೆ.
ಹಾ, ಬನ್ನಿ ಬನ್ನಿ, ಎಲ್ಲ ಬನ್ನಿ.
ಹಾ, ಸರಿ.
ಎಲ್ಲ ಬನ್ನಿ. ಹಾ, ಗುಹೆ ಹೆಂಗಿತ್ತು? ಚೆನ್ನಾಗಿತ್ತಾ?
ಆದ್ರೆ ಸ್ವಲ್ಪ ಕಡಿಮೆ ಟೈಮಿಂಗ್ ಆಯ್ತು.
ಭೂಮಿ ಮಾಡಿದ ಒಂದು ಕೆಲಸ ನಿಂತೆ ಹೊರಟೋಯ್ತು.
ನೋಡಿ, ಭಯ ಪಡ್ಕೊಂಡಿರೋ ಫಸ್ಟ್.
ನಂಗೂ ಫುಲ್ ಭಯ ಆಗೋಯ್ತು.
ನಾನೇ ಧೈರ್ಯಶಾಲಿ. ನಡಿಯಮ್ಮ. ಅಯ್ಯೋ ದೇವ್ರ, ತಲೆ ನೋವು.
ಬಿಡ ಗಿಡನ.
ಎಲ್ಲಿ ಏಲಕ್ಕಿ? ಇದು ಏಲಕ್ಕಿ ನಮ್ಮ ಹಾವು ಬರ್ತಂಗಂದ್ರೆ ನೋಡಿ, ಇದು ಏಲಕ್ಕಿ.
ಏಯ್ ನಡಿ. ಹಾ, ಅದೇ ಲಕ್ಕಿ.
ನಮ್ಮ ಅಣ್ಣ ಪಲಾವ್ ಎಲ್ಲ ನೋಡಿ ಖುಷಿ ಆಯ್ತು ಜಾಸ್ತಿ.
ಏನು?
ಆಗಿರುತ್ತೆ ಹಸುರಾವು ನೋಡ್ಬಿಡ, ಹುಷಾರು.
ಅಮ್ಮ, ಇವ್ರು ನೋಡು.
ಅವರೆಲ್ಲ ನೋಡ್ಕೊಂಡು ದಿನ.
ನೋಡಕ್ಕ, ಅದು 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 ನೋಡು, ಏನು ವಿಡಿಯೋ ಮಾಡ್ತಾ ಇರೋದು ನೋಡ್ರಿ. ವಿಡಿಯೋದಲ್ಲಿ ಪೋಸ್ಟ್ ಕೊಡ್ತೀವಿ. ಹಾಂ, ಬನ್ನಿ. ನೋಡು, ಅದು ಮೆಣಸು.
ಹೌದಾ?
ಹಾಂ, ಇದೆಲ್ಲ ಮೆಣಸು.
ಎಲೆ ಥರ ಇದೆ. ಎಲೆ
ಅದು ಬೆಳ್ಳಿ ಇದೆಲ್ಲ ವಿಲದೆಲ್ಲ ಇರುತ್ತಲ್ಲ, ಅದು ಮೆಣಸು.
ಗೂಬೆ ಇವ್ರು ನಾವು ಬರ್ದಿರ ನಾವು ನೋಡ್ಕೊಂತಿರ್ತಾರಲ್ಲ ಶಿವ.
ಯಾವ ಯಾರೇ ಇದ್ರು ಏನೇ ಇದ್ರು ಬರ್ತಾರೆ.
ಹಾ.
ಅಲ್ಲೋಡಿ ಎಷ್ಟು ಹೂವು ಬಿಟ್ಟಿದೆ.
ಬೆಟ್ಟದ ನೆಲ್ಲಿಕಾಯಿ.
ಎಲ್ಲಿ?
ಇಂಡಿಯಾ.
ಇದು ಇದು
ಹಾಂ, ಬಿಟ್ಟಿಲ್ಲ ಅಣ್ಣ, ನಡಿ. ಆಯ್, ಬಿಟ್ಟಿದೆ ಒಂದೇ ಅಣ್ಣ ಬರು.
ಹಾ, ಗೂಸ್ ಬಂಪ್ಸ್ ಅಲ್ಲ, ಗೂಸ್ ಬೇರಿ.
ಗೂಸ್ಬೆರಿ.
ಮಾ ವೇಶ್ ಇದೆ ಅದು ಪರ್ಪಲ್ ಪರ್ಪಲ್ ರೆಡ್ ರೆಡ್ ಆಗ್ಬಿಟ್ಟಿದೆ.
ಸರಿ, ಹಾ. ಗೂಸ್ ಬೇರಿ ಅಲ್ಲ. ಹಾ, ಅದೇ ಕಣೆ ಕಾಫಿ.
Coffee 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 ಚೂಳು ಡುಮ್ಮಿ ಇಲ್ಲಿ ಕೂಳು.
ಹ್ಞೂ, ಇಷ್ಟೇ ಇಷ್ಟೇ. ನೋಡ್ರಿ, ನಮ್ಮ ಅಕ್ಕ ಬರೀ ಎಲ್ಲೋದ್ರೂ ಇಂಥ ಕೆಲಸ ಮಾಡೋದು ಮಾತ್ರ ಬಿಡಲ್ಲ. ಇಂಥ ಒಂದು ಕೆಲಸ ಮಾಡೇ ಮಾಡ್ತಾಳೆ. ಕಳ್ಳಿ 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 ಕಳ್ಳಿ. ನಮ್ಮ ಬಾವ ಎಲ್ಲೇನೋ ಮಾಡ್ತಾವ್ರೆ, ಗೊತ್ತಾಯ್ತಲ್ಲ. ಏನು ಮಾಡ್ತಾವ್ರೆ ಅಂದರೆ ಈ ಡುಮ್ಮಿದ ಫೋಟೋ ತೆಗಿತಾವ್ರೆ. ಈ ಅಮ್ಮನ ಬರೀ ಫೋಟೋ ಆಯಿತು. ಆ ಬಿತ್ತು ಟೋಪಿ.
ಉಷಾ, ನಿಂಗ್ ಬೇಕಾ? ನೀನು ತಗೋಕೊಳ್ಳ.
ಅರ್ಧ ಇಷ್ಟು.
ನಾನು ಎಷ್ಟು ಮೆಟ್ಲು ಅಲ್ಲಿ.
ನೋಡಕ್ಕ, ತೋರ್ಸಕ್ಕ ಕಾಪಿ. ನೋಡಿ ಕಳ್ಳಿ ಜಿವಳಿ.
ನಾನು ನಿಂಕಿನ 100 ಕೆಜಿ ಜಾಸ್ತಿ. ಇದು ಬೆಟ್ಟ ಕಣೋ.
ಓ, ನೋಡಿ ಬೆಟ್ಟ ನೋಡಿ, ಇಲ್ಲಿಂದ ಹೆಂಗಿದೆ ಬೆಟ್ಟ. ಉಹು.
ಬೆಟ್ಟ ಗುಡ್ಡ.
ಅಯ್ಯೋ, ನಡ್ರಿ ನಡ್ರಿ, ಹೋಗೋಣ ನಡೀರಿ.
Shakespeare's poetry, which flowed just like music.
Sir, actually, we were discussing that music only flows when you have a Jio
ನೋಡಿ ನೋಡಿ, ಎಲ್ಲ ನೋಡಿ, YouTube family.
Yes, sir. Along with ad-free music, you also get unlimited Jio tunes, unlimited downloads, unlimited skips, endless autoplay, and HD sound
Full happy, happy mood. Lucky! ಬಂದ್ರ ಎಲ್ಲ.
Forget Shakespeare. Now this is music to my ears.
ಅಪ್ಪ.
Flow of music your way with Jio Saavn Pro. Go to the Pro tab to start your 30-day free trial now.
Silver oak ಅಂತೆ ಇದು, ಸಿಲ್ವರ್. ಅಯ್ಯೋ, ಚೇಪೆಕಾಯಿ ಅಂದ್ಬಿಟ್ಟೈತೆ. ಪಾಂಡ ನೆಳೆ ಅಂದ್ರೆ ಏನು ಬಾವ? ಏ! ಇದೆ.
ಕಂಟಿನ್ಯೂ ಪಾರ್ಟ್ ಬಿ ಇದೆ, ನಾಳೆ ನೋಡಿ. ಇವತ್ತಿನ ವ್ಲಾಗ್ ಇಷ್ಟೇ.
ಹಿಂಗ್ ಹೋಗಕ್ಕಾಗಲ್ಲ, ಹಿಂಗೆ ಹೋಗ್.
ಬಾಯ್ ಬಾಯ್.